ನೋಡಿ, ಮೈಕ್ರೋ ಫೈನಾನ್ಸ್ನವ್ರಿಗೆ ಭಾಳ ಕಠಿಣವಾದಂಥ ನಿರ್ಧಾರಗಳನ್ನು ನಾವು ತೊಗೊಂಡಿದ್ದೀವಿ ಅವ್ರ ಬಗ್ಗೆ. ಬಡವರ ಮನೆಗಳಿಗೆ ಹೋಗೋದು, ಮನೆಯೇ ಆಕ್ಯುಪೈ ಮಾಡೋದು, ಬೀಗ ಹಾಕೋದು, ಆಮೇಲೆ ಈ ರೀತಿ ಎಲ್ಲ ಆಗಿ ಹಿಂದೆಲ್ಲ ಸುಸೈಡ್ಗಳು ಆಗಿತ್ತು ರಾಜ್ಯದಲ್ಲಿ. ಅದನ್ನು ಭಾಳ ಕಠಿಣವಾದಂಥ ನಿರ್ಧಾರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಕೂಡ ಮಾಡಿದ್ದೇವೆ. ಅದಕ್ಕಾಗಿ ಕಾನೂನನ್ನು ಕೂಡ ತೊಗೊಂಡಿದ್ದೇವೆ. ಅದನ್ನು ನಾನು ನಮ್ಮ ಇಲಾಖೆಯವ್ರ ಜೊತೆ, ಪೊಲೀಸ್ನವ್ರ ಜೊತೆ ಮಾತಾಡ್ತೀನಿ, ಕಮಿಷನರ್ ಜೊತೆ. ಮೈಸೂರು ಪಟ್ಟಣದಲ್ಲಾದರೆ ಅಥವಾ ಹೊರಗಡೆ ಆದರೆ, ರೂರಲ್ ಆದರೆ ಐ ಜಿಗೆ ಮಾತಾಡಿ ಅದನ್ನು ಆ ಮಗುವನ್ನು ಅಪಹರಣ ಮಾಡಿದ್ರೆ ಅವ್ರ ಮೇಲೆ ಮಗುವನ್ನ ತರಿಸೋದಕ್ಕೆ ಎಲ್ಲ ಏರ್ಪಾಟು ಮಾಡ್ತೀವಿ.
ಅಲ್ಲ, ಪೋಷಕರು ಮಾಡಿದ್ದ ಸಾಲಕ್ಕೆ ಮಗುನ ಎತ್ಕೊಂಡು ಹೋಗೋದು ಎಷ್ಟು?
ಇಲ್ಲ, ಭಾಳ ಅವರಿಗೆ ಒಂದು ಸ್ವಲ್ಪ ಕಠಿಣವಾದಂಥ ಹೃದಯ ಇರಬೇಕು ಅವರಿಗೆ. ಮಾನವ ಕೂಡ ಇದ್ದಂಗೆ ಕಾಣ್ತಾ ಇಲ್ಲ. ಅದನ್ನು ನಾನು ವಿಚಾರ ಮಾಡ್ತೀನಿ, ಅದನ್ನು ಅದ್ರ ಬಗ್ಗೆ ಕ್ರಮ ತಗೊಳ್ತೀನಿ.
ಸರ್, ಅಲ್ಪಸಂಖ್ಯಾತರಿಗೆ ಈಗ ವಸತಿ ಯೋಜನೆಗಳಲ್ಲಿ ಹದಿನೈದು ಪರ್ಸೆಂಟ್ ಮೀಸಲಾತಿ ಕೊಡ್ತಾರೆ.
ಹದಿನೈದು ಪರ್ಸೆಂಟ್ ಮೀಸಲಾತಿ ಕೊಡ್ತಾರೆ.
ನೋಡಿ, ಹದಿನೈದು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟು, ಐದು ಪರ್ಸೆಂಟು ಪ್ರಶ್ನೆ ಅಲ್ಲ. ಯಾರಿಗೆ ಮನೆ ಅವಶ್ಯಕತೆ ಇದೆ ಅವರಿಗೆ ಕೊಡಬೇಕಾಗ್ತದೆ. ಹೆಚ್ಚು ಜನ ಆ ಸಮುದಾಯ ಇಲ್ಲ ಅಂದಾಗ ಸ್ವಾಭಾವಿಕವಾಗಿ ಹೆಚ್ಚು ಕೊಡಬೇಕಾಗ್ತದೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಒಂದು ವೇಳೆ ಅವ್ರಿಗೆ ಕೊಟ್ಟ ನಂತರ ಆ ಪರ್ಸೆಂಟೇಜು ಸ್ವಾಭಾವಿಕವಾಗಿ ಕಡಿಮೆ ಆಗುತ್ತೆ. ಈಗ ಮುಂದಿನ ಈ ವರ್ಷ ನಾವು ಕೊಟ್ಬಿಟ್ಟು ಅಂತ ಇಟ್ಕೊಳ್ಳಿ, ಆ ಸಂಖ್ಯೆ ಕಡಿಮೆ ಆದರೆ ಪರ್ಸೆಂಟೇಜು ಕಡಿಮೆ. ಇದು ಸ ಇದು ಇದೆಲ್ಲ ಒಂದು ರೀತಿಯಲ್ಲಿ ಯಾರಿಗೆ ಮನೆ ಇಲ್ಲ ಅವ್ರಿಗೆ ಮನೆ ಕೊಡಬೇಕು, ಯಾರಿಗೆ ವಸತಿ ಇಲ್ಲ ಅವ್ರಿಗೆ ವಸತಿ ಕೊಡಬೇಕು. ಇದು ನಮ್ಮ ಸರ್ಕಾರದ ನಿಲುವು. ಹೆಚ್ಚಿನ ಸಂಖ್ಯೆಯಲ್ಲಿ ಯಾರಿಗಿಲ್ಲ ಅವರಿಗೆ ಹೆಚ್ಚು ಪರ್ಸೆಂಟೇಜ್ ಕೊಡಬೇಕಾಗ್ತದೆ.
ಅಂದ್ರೆ ಧರ್ಮಾಧಾರಿತವಾಗಿ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು.
ಧರ್ಮದ್ದು ಪ್ರಶ್ನೆ ಬರಲ್ಲ.
ಎಸ್ ಸಿ ಇದ್ದಾರೆ, ಎಸ್
ಮುಸ್ಲಿಂ ಓಲೈಕೆ ರಾಜಕಾರಣ.
ನನ್ನ ಪ್ರಶ್ನೆ ಬರೋದು ಪ್ರಶ್ನೆ ಬರೋದು ಯಾರಿಗಿಲ್ಲ ಅಂತ.
ಟಿನಲ್ಲಿ ಇದ್ದಾರೆ, ಎಷ್ಟೋ ಜನ ಇದ್ದಾರೆ, ಒ ಬಿ ಸಿಲಿ ಇದ್ದಾರೆ ಅಂತಕ್ಕಂಥದ್ದು.
ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಇರಲಿಲ್ಲ. ಈಗ ಅದು ಆಲ್ಮೋಸ್ಟ್ ಒಂದು ಸ್ಯಾಚುರೇಷನ್ಗೆ ಬರ್ತಾ ಇದೆ. ಈಗ ಸ್ವಾಭಾವಿಕವಾಗಿ ಅವ್ರ ಪರ್ಸೆಂಟೇಜ್ ಕಡಿಮೆ ಆಗುತ್ತಲ್ವಾ. ಈಗ ಮೈನಾರಿಟೀಸ್ಗೆ ಅದರಲ್ಲಿ ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಅವರೆಲ್ಲರಿಗೂ ಕೂಡ ಮನೆಗಳನ್ನು ಕೊಡಬೇಕಾದದ್ದು ಸರ್ಕಾರದ ಒಂದು ನೀತಿ, ಅದು it's A policy. ಅದರಲ್ಲಿ ನಾವು ಹೆಚ್ಚು ಈ ಈ ಬಾರಿ ಹೆಚ್ಚು ಅವರಿಗೆ ಕೊಡಬೇಕು ಅನ್ನುವಂಥ ತೀರ್ಮಾನ. ಸಂಖ್ಯೆ ಕಡಿಮೆ ಆದಮೇಲೆ ಅದು ಕೂಡ ಪರ್ಸೆಂಟೇಜು ಕಡಿಮೆ ಆಗುತ್ತೆ.